ಈ ದಿನ ನಮ್ಮ ಮಂಡ್ಯ ನಗರದ KSRTCಯ ಬಸ್ನ ಮುಂಭಾಗದಲ್ಲಿ ನಮ್ಮ ಆಟೋ ಸಂಘದ ಆಶ್ರಯದಲ್ಲಿ ಆಟೋ ಸ್ಟ್ಯಾಂಡಿಗೆ ಒಂದು ಪರ್ಮನೆಂಟ್ ಸ್ಟ್ರಕ್ಚರ್ ಮುಖಾಂತರ ಇವತ್ತು ಈ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟಿದ್ದೆ. ನಾನು ಈ ಕಾರ್ಯಕ್ರಮಕ್ಕೆ ಒಂದು ಮನವಿ ಮಾಡಿದ್ದೆ ಅವರಿಗೆ, ನಮ್ಮ ಆಟೋ ಚಾಲಕರೇ ನೀವುಗಳೇ ಶಂಕುಸ್ಥಾಪನೆ ಪೂಜೆ ಮಾಡ್ಕೊಳ್ಳಿ, ಸಂಪೂರ್ಣ ಆದಮೇಲೆ ನಾನು ಬರ್ತೀನಿ ಅಂತ. ಏಕೆಂದರೆ ನಾನು ರಾಜ್ಯದಲ್ಲಿ ಹಲವಾರು ದೊಡ್ಡ ದೊಡ್ಡ ಕಾರ್ಯಕ್ರಮಗಳಿಗೆ ಚಾಲನೆ ಕೊಟ್ಟಾಗಲೂ ಜಾಹೀರಾತುಗಳ ಮುಖಾಂತರ ಪ್ರಚಾರ ಪಡೆಯತಕ್ಕಂಥ ಕೆಲಸಕ್ಕೆ ಎಂದೂ ಕೈ ಹಾಕಲಿಲ್ಲ. ಅದು ನನ್ನ ಜಾಯಮಾನವೂ ಅಲ್ಲ. ಇವತ್ತು ಇದೊಂದು ಸಾಂಕೇತಿಕವಾದಂಥ ಒಂದು ಕಾರ್ಯಕ್ರಮ. 24-25ನೇ ಸಾಲಿಗೆ CSR ಫಂಡ್ನಲ್ಲಿ ಸುಮಾರು 28 ಕೋಟಿ ಹಣ ಈಗಾಗಲೇ ಬಿಡುಗಡೆ ಮಾಡಿಸಿದ್ದೇನೆ. MP ಗ್ರ್ಯಾಂಟ್ನಲ್ಲಿ 5 ಕೋಟಿ ಕೊಟ್ಟಿದ್ದೇವೆ. ಈ ವರ್ಷಕ್ಕೆ ಅಂದರೆ 25-26ನೇ ಸಾಲಿಗೆ ಸುಮಾರು 40 ಕೋಟಿ ವೆಚ್ಚದಲ್ಲಿ ಕಾರ್ಯಕ್ರಮಕ್ಕೆ ಚಾಲನೆ ಕೊಡ್ತಕ್ಕಂಥದ್ದಕ್ಕೂ ಈಗಾಗಲೇ ಕಾರ್ಯಕ್ರಮ ರೂಪಿಸ್ತಾ ಇದ್ದೇವೆ. ನನಗೆ ಪ್ರಮುಖವಾಗಿ ಒಂದಿಲ್ಲಿ ರೈತ ಸಂಘದ ಆಶ್ರಯದಲ್ಲಿ ರೈತ ಭವನದ ಒಂದು 5 ಕೋಟಿ ಕಾಮಗಾರಿ ಬೇರೆ. ನನ್ನ ಒಂದು ಕನಸೇನಿತ್ತು, ರಾಜ್ಯದ ಜನ ನನಗೆ ಅಧಿಕಾರ ಕೊಟ್ಟರೆ ಪ್ರತಿ ಪಂಚಾಯಿತಿ ಮಟ್ಟದಲ್ಲಿ ಒಂದು ಸುಸಜ್ಜಿತವಾದಂಥ ಆಸ್ಪತ್ರೆ, ಮಕ್ಕಳ ಒಂದು ಶಿಕ್ಷಣಕ್ಕೆ ಕನ್ನಡ ಮತ್ತು ಇಂಗ್ಲೀಷ್ ಮೀಡಿಯಂನ ಶಾಲೆಗೆ ಚಾಲನೆ ಕೊಡಬೇಕು ಅನ್ನೋದೇನಿತ್ತು, ಒಂದು ಮಾಡಲ್ಲ ಶಾಲೆಯನ್ನು ಸುಮಾರು 7.5ರಿಂದ 8 ಕೋಟಿ ವೆಚ್ಚದಲ್ಲಿ ಆ ಒಂದು ನನ್ನ ಕನಸೇನಿತ್ತು ಒಂದು ಪಂಚರತ್ನ ಯೋಜನೆಯಲ್ಲಿ ಅದನ್ನು ಒಂದು ಕಾರ್ಯಕ್ರಮವನ್ನು ಪೈಲಟ್ ಪ್ರಾಜೆಕ್ಟ್ ಮಾಡ್ತಕ್ಕಂಥದ್ದಕ್ಕೆ ಈಗಾಗಲೇ ಅದಕ್ಕೆ ನೀಲಿನಕ್ಷೆ ಸಿದ್ಧ ಮಾಡಿದ್ದೇವೆ. ಒಂದು ಆಸ್ಪತ್ರೆಗೂ ಅದೇ ರೀತಿಯಲ್ಲಿ ಆ ನನ್ನ ಕನಸೇನಿತ್ತು ಅದನ್ನು ಮಾಡ್ತಕ್ಕಂಥದ್ದಕ್ಕೆ ಒಂದು ತೀರ್ಮಾನ ತೆಗೆದುಕೊಂಡಿದ್ದೇವೆ. ಈಗಾಗಲೇ ತಗ್ಗಲಿನಲ್ಲಿ ಮೊನ್ನೆ ಗ್ರಾಮಸ್ಥರೇ ಸುಮಾರು 32 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಸ್ಕೂಲ್ ಕಟ್ಟಡಕ್ಕೆ ಚಾಲನೆ ಕೊಟ್ಕೊಂಡಿದ್ದಾರೆ. ಅವರೇ ಫೌಂಡೇಶನ್ ಮಾಡ್ಕೊಳ್ಳಿ ಅಂತ ಹೇಳಿ. ಅದೇ ರೀತಿಯಲ್ಲಿ ಹಲವಾರು ಭಾಗದಲ್ಲಿ ಶಾಲಾ ಕಟ್ಟಡಗಳು, ಐಮಾಸ್ಕ್ ಲೈಟ್ಗಳಿಗೆ ಪ್ರತಿ ಹಳ್ಳಿಯಲ್ಲಿ ಏನೊಂದು ಮನವಿ ಕೊಡ್ತಾ ಇದ್ದಾರೆ. ಸುಮಾರು 75 ಐಮಾಸ್ಕ್ ಲೈಟ್ಗಳನ್ನು ಈಗಾಗಲೇ ಕೆಲಸ ಪ್ರಾರಂಭ ಮಾಡ್ತಕ್ಕಂಥದ್ದಕ್ಕೂ ಈಗಾಗಲೇ ಸೂಚನೆ ಕೊಟ್ಟಿದ್ದೇವೆ.
100 bus shelter, 100.
100 high mast light, 100 bus shelter ಇದಕ್ಕೆ ಚಾಲನೆ ಕೊಡ್ತಾ ಇದ್ದೇವೆ.